ಹಲೋ, ನಮಸ್ಕಾರ ಅಭಿಮಾನಿಗಳೇ, ಸಾಂಗ್ಲೀಸ್ ಎಂಟರ್ಟೈನ್ಮೆಂಟ್ ಚಾನೆಲ್ ನಿಮ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಅಣ್ಣ ತಂಗಿಯರ ಹಬ್ಬ ರಕ್ಷಾಬಂಧನ. ನಿಮಗೆ ಗೊತ್ತಾದ, ನೀವೆಲ್ಲರೂ ನನ್ನ ಅಣ್ಣ ತಮ್ಮ ಎಲ್ಲರೂ ನನ್ನ ವಿಡಿಯೋಗಳು ನೋಡ್ತೀರಾ. ನಿಮ್ಮೆಲ್ಲರಿಗೂ ನಾನು ಇವತ್ತು ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಶುಭೋದಯ ಅಭಿಮಾನಿಗಳೇ. ಬೆಳಿಗ್ಗೆ ಮುಂಜಾವು ಏಳು ಗಂಟೆ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ. ಇವತ್ತ ಸ್ಪೆಷಲ್ ದಿನ ಅದ. ತಂಗಿ ಇಲ್ಲಿ ನೋಡಿ, ಏಳು ತಂಗಿ, ಅಣ್ಣನ ಸಲುವಾಗಿ ರಾಖಿ ಹಬ್ಬ ಕಟ್ಬೇಕಲ್ಲ, ಏಳು ಏಳು ಸಾಕು ನಿದ್ದೆ ಎಷ್ಟು ಮಾಡ್ತಿ?
Morning to all. ಇವತ್ತಿನ ಬೆಳಗಿನ ಶುಭ ವಂದನೆಗಳು ತಮಗೆಲ್ಲರಿಗೂ. ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇಲ್ಲಿ ಹಾಕಿದ್ದು ಬೆಳಿಗ್ಗೆ ಬೆಳಿಗ್ಗೆ ಕೆಲಸ ನಡೆಸಿದಾಳ. ನೀರು ಹಾಕೋದು, ತೊಳೆಯೋದು, ಎಲ್ಲ ನೀಟ್ ಮಾಡೋದು, ಮನೆ ಸ್ವಚ್ಛ ಮಾಡೋದು. ಇಲ್ಲಿ ನೋಡಿ ಯಜಮಾನ್ರು ರೆಡಿಯಾಗಿ ಬಂದ್ರು. ಇವರು ರಕ್ಷಾಬಂಧನ ಸಲುವಾಗಿ ಅವ್ರ ಅಕ್ಕ ಅವ್ರ ರಾಖಿ ಕಳಿಸ್ಕೊಟ್ಟಿದ್ದಾರೆ. ಅವ್ರ ತಂಗಿ ಅಣ್ಣನ ಸಲುವಾಗಿ ರಾಖಿ ಕಟ್ಟಾಕ ರೆಡಿ ಆಗಿದ್ದಾಳ, ಎಲ್ಲ ತಯಾರು ಮಾಡ್ಕೊಂಡಾಳ.
ಹ್ಮ್.
ಸುಳ್ಳದನ್ನ ತಯಾರು ಮಾಡ್ಕೊಟ್ಟೇನಿ ಎಲ್ಲ. ಅಣ್ಣ ನಗ್ತಾ ಇದ್ದಾನೆ, ಅಣ್ಣ ಹೆಂಗ್ ಮಾಡತ್ತಾನ ನೋಡಿ. ಎಲ್ಲ ಅಮ್ಮ ರೆಡಿ ಮಾಡ್ಯಾಣ ಅಂತಲೇ. ಈ ತಂಗಿ ಏಳ್ ಪಟ್ನೆ ತಗೋ ಅದು ಕೈಯಾಗ.
ಕೈಯಾಗ ಅಲ್ಲೇ.
ಇಲ್ಲಿಂದ ಬಾ, ಒಂದು ಶಾರ್ಟ್ಸ್ ಮಾಡ್ತಾ ಇದ್ದೀನಿ ನಿಂದ, ಯಾಕೆ ಹಂಗೆ ಮಾಡ್ತೀನಿ? ಇಲ್ಲಿ ನೋಡಿ, ಲಡ್ಡು ಅವ್ರ ಅಣ್ಣ ಕೊಟ್ಟಿದ್ದನ್ನ ಹೆಂಗೆ ತಿನ್ಕೋದ್ ಗೊತ್ತಾಳ ನೋಡಿ, ಬುಟಕ್ ಬುಟಕ್ ಥರ. ನಮ್ಮ ಮನ್ಯಾಗ ಬುಟಕ್ ತಿನ್ನಕ್ಕೆ ಇರ್ಲಿ ಇವಳ ನೋಡಿ. ಈಗ ನಿದ್ದೆ ಹೋತ್ ನೋಡಿ ಅವಳದು. ರಕ್ಷಾಬಂಧನದ ಹಬ್ಬದ ಎಲ್ಲ ಅಕ್ಕಂದಿರಿಗೆ ಕಳಿಸ್ಕೊಟ್ಟಿದ್ದವರಿಗೆ ನಮ್ಮ ಕಡೆಯಿಂದ ಬಹಳಷ್ಟು ಧನ್ಯವಾದ. ಗುಬ್ಬಚ್ಚಿ, ಎಲ್ಲ ಮನಿ ಎಲ್ಲ ನಾನು ಗಲೀಜು ಮಾಡಬೇಡ ನೀ. ಮತ್ತೆ ಪೇಪರ್ ಒಂದು ಇದನ್ನ ತಗೋ.
ನಿನ್ನ ಮನೆಯಾಗ.
ಮನಿ ಯಾರು ಸ್ವಚ್ಛ ಮಾಡ್ತಾರೆ ಇಲ್ಲಿ?
ನಾನು ಬಾಸೆ ಮಗ.
ಜವಾಬ್ದಾರಿ ನನ್ನ ಮೇಲೆ ಐತಿ ಎಲ್ಲ.
ಅದೇನು?
ಜಗಳ ಆತ್ ನೋಡಿ ಬೆಳಿಗ್ಗೆ ರಾಖಿ ಬಂದ್ ಮಾಡು. ಎಷ್ಟು ಗಂಟೆಗೆ ಹೋಗೋದು ಏನು ನಡೆಸಿದಾಳು ಅವಳು. ಅವರ ತಮ್ಮಗಳಿಗೆ ರಾಖಿ ಕಟ್ಟಾಕ ಹೋಗಾಕಿದಾಳು. ಮತ್ತು ಇಲ್ಲಿ ಕೆಂಪು ಪಲ್ಯ ನಮ್ಮ ಮನೆ ಒಳಗೆ, ಮತ್ತು ಹಾಲು ಕಾಸ್ತಾ ಇದೀವಿ. ಅಪ್ಪನ ಸಲುವಾಗಿ ಆಲೂಗಡ್ಡೆ ಪಲ್ಯ ರೆಡಿ ಆಗತ್ತದ. ಆಲೂಗಡ್ಡೆ ಕಟ್ ಮಾಡಿಟ್ಟಾಳ, ಸಿಪ್ಪೆ ತೆಗೆದ ಎಷ್ಟು ಚಂದ ಕಟ್ ಮಾಡ್ಯಾಳ ನೋಡಿ. ಮತ್ತು ಟೊಮೆಟೊ ಮತ್ತು ಈರುಳ್ಳಿ ಪೇಸ್ಟ್ನ ಮನೆ ಒಳಗೆ ನಾವು ಗೊತ್ತದ ನಿಮ್ಗೆ, ಆ ರೀತಿ ಪೇಸ್ಟ್ ಮಾಡಿಟ್ಟಾಳ. ಪಲ್ಯ ಮಾಡ್ತೀನಿ ಈಗ. ರೆಡಿ ಮಾಡ್ಕೊಂಡು ಎಲ್ಲ ಇಟ್ಕೊಂಡಿದ್ದೀನಿ ಇಲ್ಲಿ. ಬೇಸನ್ ಲಾಡೋದು ಒಂದು ಸ್ವಲ್ಪ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ಅಪ್ಪು ಕಳಿಸ್ಕೊಟ್ಟೆ. ಅವಂಗ ಅವ್ರ ತಂಗಿ ಪ್ರೀತಿಯಿಂದ ತಿನ್ಸಿದ್ಲು. ಇನ್ನೂ ಸ್ವಲ್ಪ ರೆಡಿ ಮಾಡೋದೈತಿ, ಆದಷ್ಟು ಮಾಡ್ಕೋತೇನೆ ಆಮೇಲೆ. ನೆನ್ನೆ ತೊಗೊಂಬಂದಿದ್ದ ಬಾಳೆಹಣ್ಣು ಅದು ಇದು ನಿನ್ನಿದೆಲ್ಲ ಇಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಅದ ನೋಡಿ, ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೀನಿ. ಹಿಂಗೆ ಇದೆಲ್ಲ ತೆಗೆದಿಡೋದಿದೆ, ಡಬ್ಬ ಮುಂಚೆನೆ ತೊಳೆದಿಟ್ಟಿದ್ದೀವಿ. ಮತ್ತು ಇದು ಇದೊಂದು ಸ್ಪೆಷಲ್ ಅದ. ಸೋನು ಅದಿತಿ ಸೋನ್ವಾಲ್ಕರ್ ಅವ್ರ ಮನೆಗೆ ಹೋದಾಗ ಅವ್ರ ಮೇಡಮ್ ಅವರು ನನಗೆ ಇದು ಉಡಿ ಒಳಗೆ ಕೊಟ್ಟಿದ್ದಾರೆ. ಎಷ್ಟು ಮಸ್ತ್ ಐತೆ ನೋಡಿ ಇದು. ಇದ್ರ ಮುಚ್ಚಳ ಎಷ್ಟು ಮಸ್ತ್ ಅದ ಮತ್ತು ಎಷ್ಟು ಚಂದ ಅದ. ಎಲ್ಲ ಭಾಳ ನೀಟಾಗಿ ರೆಡಿ ಮಾಡಿ ಎಲ್ಲ ಕೊಟ್ಟಿದ್ರು ಅವ್ರ. ಇದ್ರೊಳಗೆ ಬಾಳೆಹಣ್ಣು ಅದು ಎಲ್ಲ ಇತ್ತು. ನಾವು ನಿನ್ನೆನೆ ಅವಸರ ಮಾಡ್ಕೊಂಡು ತೆಗೆದ್ಬಿಟ್ಟು ತೋರ್ಸೋಕ್ಕಾಗಲಿಲ್ಲ. ಓಕೆ, ಮತ್ತು ನಿಮ್ಗೆ ಒಂದೊಂದಾಗಿ ತೋರಿಸ್ತೀನಿ. ವಿಡಿಯೋಗಳು ನೋಡ್ತಾ ಇರಿ, ಇಷ್ಟಪಡ್ತಾ ಇರಿ. ಮತ್ತು ಮಾತು ಹಚ್ಕೊಂಡು ಕೊಡೋದು ಬೇಡ. ಆಗೈತಿ ಈಗ ಏಟ್ ಟ್ವೆಂಟಿ ಆಗದ. ಬೆಳಿಗ್ಗೆ ಬೆಳಿಗ್ಗೆ ಕೆಲಸ ಮುಗಿಸೋನು ಬೇಗ ಬೇಗ.
ತಮಗೆಲ್ಲರಿಗೂ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ಸಾಂಗ್ಲಿ ಎಂಟರ್ಟೈನ್ಮೆಂಟ್ ದಂಪತಿಗಳು ನಿಮ್ಮ ಮುಂದೆ.
ಶುಭಾಶಯಗಳು. ನಮ್ಮ ಯೂಟ್ಯೂಬ್, ನಮ್ಮ ಸಾಂಗ್ಲೀಸ್ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಚಾನೆಲ್ನಿಂದ ನಿಮ್ಮೆಲ್ಲರಿಗೂ ನಾವು ರಾಖಿ ಹಬ್ಬದ ಹಾರ್ದಿಕ ಶುಭಾಶಯ ಹೇಳಿ ನಿಮ್ಗೆಲ್ಲರಿಗೂ ನಾವು ಭೇಟಿ ಆಗ್ತಾ ಇದ್ದೀವಿ.
ಭೇಟಿ ಆಗ್ತಾ ಇದ್ದೀವಿ, ಶುಭ ಕೋರ್ತಾ ಇದ್ದೀವಿ.
ಮನೆ ಮನೆ ಮನೆಗೆ ಭೇಟಿ ಆಗಕ್ ಆಗ್ಲಿಲ್ಲ ಅನ್ನೋದ್ಲೆ ನಾವು ಈ ಚಾನೆಲ್ ತೆಗ್ದಿರೋ ಉದ್ದೇಶನ ನಿಮಗ ಇವತ್ತು ಹೇಳ್ತಾ ಇದ್ದೀನಿ. ರಾಖಿ ಹಬ್ಬದ ದಿನ ಭೇಟಿ ಆಗ
ಮನೆ ಮನೆಗೆ ಭೇಟಿ ಆಗ್ಲಿಕ್ಕೆ ಆಗದೇ ಇದ್ರು ಕೂಡ ನಾವು ಪ್ರತಿ ದಿವಸ ತಮ್ಮ ಮನ ಮನಗಳನ್ನು ಭೇಟಿ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ, ಹೌದಲ್ವಾ?
ದಿನ ನಿಮ್ಮನೆ. ಓಕೆ ಓಕೆ, ಬನ್ನಿ.
ನಿಜ, ನೀವು ಹೋಗ್ತೀರಾ.
ತಯಾರಾಗಿದ್ದೀನಿ. ಪಟಾಪಟ್ ಎಷ್ಟು ಆಗ್ತದೆ ಅಷ್ಟು ಗಡ್ಬಡಿ ಒಳಗೆ ರೆಡಿಯಾಗಿ ಬಂದಿದ್ದೀನಿ. ನಿಮ್ಮ ಎಲ್ಲರಿಗೂ ಇಲ್ಲಿಂದ ರಾಖಿ ಕಳಿಸ್ತಾ ಇದ್ದೀನಿ. ಇವತ್ತು ಶನಿವಾರ ಇದ್ರೂ ಸಹಿತ ಈ ಚಿನ್ನೊಂದು ಕೆಲಸ ಏನು ಮುಗಿಯೋದಲ್ಲ. ಈ ಕುಡ್ ಯಾಕಂದ್ರೆ ಇವತ್ತು ಹೆಂಗೆ ಮಾಡ್ತಾ ಇದಾರೆ ನೋಡಿ, ಟೈಮ್ ನೋಡಿಲ್ಲ ಅವ್ರು ಇನ್ನೂ.
ಈ ಹರಸಬೇಕು ವರವಂದ ಬೇಡು
ಆರತಿ ಮಾಡೋದೈತಿ ಇನ್ನು.
ಆಗ್ತಿಲ್ಲ.
ತುಂಗೆಯ ನೀರಾಗಿ ನಾ ಹರಿಯಬೇಕು ಪಾದದ ಧೂಳಾಗಿ.
ರೀ, ರಾಖಿ ಹಬ್ಬದ ರಕ್ಷಾಬಂಧನ ಹಾಡ ಅನ್ರಿ. ಏನ್ ಅಂತ ಇದ್ದೀರಾ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ? ಏನ್ ನನಗ ಗೊತ್ತಾಗವತ್ತ.
Thank you ಯಲಮಕ್ಕ, thank you ಕಮಕ್ಕ.
Okay okay, ಲಾಡ್ಕ ಅನ್ನ ಲಾಡ್ಕ ತಮ್ಮ ಅದೇ ತಗೋರಿ ನೀವು. ಅವಸರ ಒಳಗೆ ರಕ್ಷಾಬಂಧನ ಹಬ್ಬ ಮುಗಿಸ್ಬಿಟ್ವಿ. ಸಾಯಂಕಾಲ ಆಗಲ್ಲ ಅಂತ ಹೇಳಿ ಟೈಮ್ ಬೆಳಿಗ್ಗೆ ಒಂಬತ್ತು ಗಂಟೆ ಆಗದ. ಸುರೇಖಾ ಇಲ್ಲಿ ಕೆಲಸ ನಡೆಸಿದಾಳ. ನಾನು ಅಪ್ಪು ಡಬ್ಬ ಕಟ್ತೇನೆ ಪಟ್ನ. ತಾಯಿಯರು ಬಂದ ನಾಷ್ಟ ಕೊಟ್ಬಿಡ, ನಾ ಕೊಡ್ತೇನೆ ಅಂತ ಹೇಳಿ ಕೊಡ್ರತ ನೋಡಿ ಡೈನಿಂಗ್ ಟೇಬಲ್ ಕಡೆ.
ಹಿಂಗಿರ್ತದ ನೋಡಿ ಅಟ್ಯಾಚ್ಮೆಂಟ್ ಅಂತಂದ್ರೆ.
ದಯವಿಟ್ಟು ಎಂಟುವರೆಗೂ ಇಷ್ಟ ಮಾಡಕ್ಕೆ ಹೋಗ್ಬೇಡ್ರಿ.
ಮತ್ತು ಇಲ್ಲಿ ಕುಂತ ತಕ್ಷಣ ಏನು ಹೇಳ್ತಾರ ನೋಡಿ ಅಲ್ಲಿ. ಅವ್ರ ಸಲುವಾಗಿ ಬೆಳಿಗ್ಗೆ ಬೆಳಿಗ್ಗೆ ಕೆಂಪಲ್ಲಿ ಇಲ್ಲಿ ನೋಡಿ ಆಗೈತ್ಮಾ, ಹುಳಿ ಆಗೈತಿ, ಹುಳಿ ಆಗೈತಿ. ಜವಾರಿ ಟೊಮೆಟೊ ಐತ್ಲ ಅದು, ಅದ ಅಪ್ಪನ ಡಬ್ಬ ಒಳಗೆ ಹಾಕ್ಬೇಕು, ತಗೊಂಡ್ ನಡಿ ಆ ಕಡೆ ಹೊರಗೆ. ಹಾಂ, ಮತ್ತು ಸಮೂಗ ಕೆಂಪಲ್ಲೆ ಚಿನ್ನೊಂದು ಪ್ಲೇಟ್ ರೆಡಿ. ಎಂತಾಗ ಹೆಂಡತಿ ಸಿಕ್ಕಂದ್ರೆ ಎಲ್ಲರಿಗೂ ಯಾರು ಸುಟ್ಟು ಮುಖ ಕುಕ್ ಮಾಡ್ಕೊಂಡು ಕೊಟ್ರೆ ಅವಶ್ಯಕತೆನೇ ಬರ್ತಿರ್ಲಿಲ್ಲ. ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಮನೆ ಒಳಗೆ ಹಬ್ಬದ ದಿನ ಯಾವ ರೀತಿ ಮನೆಯಾಗಿರ್ತದೆ ನೋಡಿ. ಎಲ್ಲರ ಮನೆಗಳು ಹಿಂಗಲ್ಲ. ನಿನ್ನೆ ದಾಳಂಬ್ರಿ ತೆಗೆದಿಟ್ಟಿದ್ದೀವಿ, ನಿನ್ನೆ ಫಂಕ್ಷನ್ ಹೋಗಿದ್ವಿ ಅಲ್ಲಿ ಪೂಜಾ ಸಲುವಾಗಿ. ಶಾಂಭವಿ ನೋಡೇನಿಲ್ಲ. ಹಾಂ ತಗೋಯ್ತು. ಅಭ್ಯಾಸ ಪಾಪ ನಡ್ದದ, ಕೈಯಾಗ ಇದು ಹಿಡ್ಕೊಂಡು ಎಷ್ಟೊಂದು ಕಷ್ಟಪಡ್ತಾ ಇದ್ದಾಳಲ್ಲ. ನಿಜವಾಗ್ಲೂ ಭಾಳ ಅವಳ ಬಗ್ಗೆ ನಾನು ಭಾಳ ಹೆಮ್ಮೆ ಪಡಬೇಕು ಭಾಳ.
ಏನ್ ಬೇಕಾಗಿ
ನೋಡಿ ತಾನೇ ಯೂಟ್ಯೂಬ್ ಚಾನೆಲ್ ತೆಗ್ದಾಳ, ಮತ್ತು ತಾನ ಅಂತಾಳೆ ಏನು ಬೇಕಾಗಿಲ್ಲ.
ನನ್ನ ಬಗ್ಗೆ ಏನ್ ಫಾಲ್ತು ಮಾತಾಡ್ಬೇಡ.
ನೋಡಿ
ಡೈರೆಕ್ಟ್ ಹೇಳೋದಂದ್ರೆ ಹೇಳು.
ಇಲ್ಲಿ ನೋಡಿ, ಇಲ್ಲಿ ರಾಖಿದ ದೀಪ ಹೆಂಗೆ ಉರಿತಾ ಇದೆ ನೋಡಿ.
ಯಾರ ಬಾಯ್ದಾಗ ತೋರ್ಸಾಕ ನನ್ನ ಬಗ್ಗೆ ಏನು ಹೇಳೋದು?
ಇದು ಇಟ್ಕೋತೀಯ? ಹಾಂ, ಹಿಂಗೆ ನಡೀರಿ. ಎಷ್ಟು ತಮಾಷೆ ನೋಡಿ, ಬೆಳಿಗ್ಗೆ ಎದ್ದು ಕೂಡಲೇ ಅವ್ರ ಅಕ್ಕ ಅವ್ರು ಮಾಡಿದ ಸ್ಕಾರ್ಪ್ ಹೆಂಗೆ ಹಾಕೊಂಡು ಕೂತಾರ ನೋಡಿ ಇವತ್ತು.
ಕೊಡಿ.
ರೀ ಸಮೂಹ ಬಿಟ್ಟು ಬರೋರಂತ ಈಗ ಹೋಗಿ. ಶಮ ನಿನ್ನ ಡಬ, ನಿನ್ನ ದಾಳಂಬ್ರಿ ಡಬ ಅಲ್ಲೇ ಇಟ್ಟಿಯ, ಎಲ್ಲೈತಿ ಮತ್ತೆ ತಿನ್ನು. ಅಲ್ಲೇ ಇಟ್ಬಿಟ್ಟು ಡಬ ಆಮೇಲೆ ತೊಳ್ಕೊತೀವಿ. ಶಾಂಭವಿ ನೀ ಬೇಗ ಬಂದ್ಬಿಡ್ರಿ, ನಂಗೆ ಫೋನ್ ಮಾಡ್ರಿ ಬಿಡುವಾಗ ಅಲ್ಲಿಂದ. ಬಾಯ್ ಮಾ. ಎಷ್ಟೊಂದು ಗಡಿಬಿಡಿ ಆಯ್ತು ನೋಡಿ ಬೆಳಿಗ್ಗೆ. ಎಲ್ಲರೂ ಕಳ್ಸೋದಂದ್ರೆ ಅದು ಈಸಿನೇ ಇಲ್ಲ ಅಷ್ಟೆ. ಎಲ್ಲ ನಾವು ಅಮ್ಮಗಳೆಲ್ಲ ಹೆಲ್ಪ್ ಮಾಡ್ಬೇಕಾಗ್ತದೆ ಮಕ್ಳ ಕೈ ಒಳಗೆ. ಈಗ ನಾನೇ ಸಮೂಹ ನೀನ ಮಾಡು, ನೀನ ಆರತಿ ತಯಾರು ಮಾಡ್ಕೊ, ನೀನೇ ಮಾಡು ಅಂತ ಹೆಂಗೆ ಬೇಕಾದಂಗೆ ಅಕ್ಕಿ ಬೈಕೋತ್ ಕೂತಿದ್ದೆ ಅಂದ್ರೆ ಅವಳಿಗೆ ಭಾಳ ಬೇಜಾರಾಗ್ತದೆ. ಈಗಿನ ಮಕ್ಳಿಗಂತೂ ಮೊದ್ಲ ಈ ಹಬ್ಬ ಎಲ್ಲ ಆಚರಣೆ ಮಾಡೋದು ಇಷ್ಟನೇ ಇಲ್ಲ, ನಿಮ್ಗೆ ಗೊತ್ತದ. ಈಗೆಲ್ಲ ಭಾಳ ಚೇಂಜ್ ಆಗದ. ಅದ್ರೊಳಗ ನಮ್ಮ ಕೈಲಿ ಎಷ್ಟಾಗ್ತದಲ್ಲ ಅಷ್ಟ ನಾವು ರೆಡಿ ಮಾಡಿಕೊಟ್ಟು ಅಂದ್ರೆ ಅಷ್ಟಾದ್ರೂ ಮಾಡ್ತಾರೆ ಅನ್ಕೊಂಡು ನಾವು ತಾಯಿಗಳ ಪೇಷನ್ಸ್ಲಿ ಅವರಿಗೆ ಎಬ್ಸಿ ಎಷ್ಟಾಗ್ತದ ಇವತ್ತು ಹಬ್ಬ ಇದೆಮ್ಮ ಹೇಳು, ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳಿ ಅವ್ರಿಗೆ ನಾವು ಮಾಡೋದೇ ಇರ್ತದೆ. ಯಾಕಂದ್ರೆ ಅದು ಅದು ಉಳಿತಾನೆ ಇಲ್ಲ ಮೊದ್ಲಿನಂಗ ಸಂಸ್ಕಾರಗಳು ಅದು ಇದು ಹಬ್ಬ ಆಚರಣೆಗಳು, ಇವತ್ತು ಹಬ್ಬ ಇದೆ ಅದಿದೆ ಹೇಳುದು ಬೆಳಿಗ್ಗೆ ಅಂತ ಇಲ್ಲನೇ ಇಲ್ಲ. ಈಗ ಭಾಳ ಜೀವನಾನ ಚೇಂಜ್ ಆಗ್ಬಿಟ್ಟದ. ಅದಕ್ಕೆ ಎಷ್ಟಾಗ್ತದ ಅಮ್ಮಗಳು ನೀವು ಹೇಳ್ತಾ ಇದ್ದೀನಿ ನಾನು ಎಲ್ಲ ಅಮ್ಮಂದಿರುಗಳಿಗೆ, ನಿಮ್ಮ ಮನೆಯೊಳಗೆ ಎಲ್ಲ ಇದ್ದವರು ತಮ್ಮ ಮಕ್ಕಳಿಗೆ ಅವರಿಗೆ ಎಷ್ಟಾಗ್ತದ ಅಷ್ಟು ಸಂಸ್ಕಾರಗಳನ್ನ ಹೇಳ್ಕೊಡ್ರಿ. ಅವ್ರು ಎಷ್ಟು ಮಾಡ್ತಾರೆ ಮಾಡಲಿ, ಪೇಷನ್ಸ್ಲಿ ನೀವು ಸಮಾಧಾನಾಗಿ ಅವ್ರ ಜೊತೆ ಇರಿ. ಮತ್ತು ಅವ್ರದ್ದು ಒತ್ತಡ ಇರ್ತದ, ಅವ್ರದ್ದು ಸ್ಟಡಿ ಮಾಡೋದು ಇರ್ತದ. ಅವು ಅವರು ಅಷ್ಟು ದೊಡ್ಡ ಲೆವೆಲ್ಗೆ ಹೋಗೋರು ಅದಾರ ಅಂದಮೇಲೆ ಅದೇನು ಈಸಿ ಅದನ ಹೇಳಿ ನೋಡೋಣ, ಭಾಳ ಕಷ್ಟ ಇರ್ತದ. ಅದಕ್ಕೆ ನನ್ನ ಬಗ್ಗೆ ನನಗೆ ಭಾಳ ಹೆಮ್ಮೆ ಅನಿಸ್ತದ. ನನ್ನ ಮಕ್ಕಳಿಗೆ ನಾನು ಬೆಳಿಗ್ಗೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಒಳಗೆ ಎಲ್ಲ ರೆಡಿ ಮಾಡಿ ಆರತಿ ಮಾಡಕ್ಕೆ ಹೇಳಿ ಎಲ್ಲನೂ ಕೆಲಸ ಮುಗಿಸ್ಕೊಂಡೆ. ನಾನು ಒಂದು ನಿಮ್ಮ ಎಲ್ಲರಿಗೂ ಪಟಾಫಟ್ ರೆಡಿಯಾಗಿ ನಿಮ್ಮೆಲ್ಲರಿಗೂ ರಾಖಿ ಕಟ್ಟಿದೆ, ಭಾಳ ಖುಷಿ ಆಗ್ತಾ ಇದೆ. ಈಗ ಸುರೇಖಾಗೂ ಆಕಿಗೂ ಪಟಾಫಟ್ ಕಳಿಸ್ಕೊಡ್ತೀನಿ. ನಂದು ಜಿಮ್ಮಿಗೆ ಹೋಗೋದದ ಇವತ್ತು. ನಾನು ಇವತ್ತು ರಕ್ಷಾಬಂಧನ ಹಬ್ಬ ಇದ್ರೂ ಸಹಿತ ನಂದು ಜಿಮ್ ನಾ ಬಿಡಲ್ಲ. ನಂದು ಜಿಮ್ ಸಲುವಾಗಿ ನಾ ಹೋಗಾಕೆ, ಯಾಕಂದ್ರೆ ನನ್ನ ಆರೋಗ್ಯ ನನಗೆ ಇಂಪಾರ್ಟೆಂಟ್ ಅದ. ಈಗ ಇಷ್ಟು ದಿನ ಎಲ್ಲಾನು ಮಾಡಿದ್ದೀನಿ ನಾನು, ಎಷ್ಟಾಗ್ತದ ಸ್ವಲ್ಪ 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 ಮಾಡ್ಕೋತ ನನ್ನ ಆರೋಗ್ಯನೂ ನಾನು ಚೆನ್ನಾಗಿ ಇಟ್ಕೋಬೇಕಂತ ಹಠಾನ ಮಾಡ್ಕೊಂಡಿದ್ದೀನಿ. ಮತ್ತು ಎಲ್ಲರೂ ನಿನ್ನೆ ಹೋಗಿದ್ವಲ್ಲ, ಎಲ್ಲರೂ ಅಂತ ಇದ್ರು, ಜಿಮ್ಮಿಗೆ ಹೋಗಿ ಏನು ಬೇರೆನೇ ಆಗ್ಬಿಟ್ಟಿದ್ದೀರಲ್ಲ, ಎಷ್ಟು ಬೇರೆನೇ ಕಾಣಿಸ್ತಾ ಇದ್ದೀರಾ, ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಎಲ್ಲರೂ ನಿನ್ನೆ ಭಾಳ ಹೊಗಳ್ತಾ ಇದ್ರು. ಕೇಳಾತ್ಲೆ ಮತ್ತೆ ಇವತ್ತು ಜಿಮ್ಮಿಗೆ ಹೋಗಬೇಕು, ಮತ್ತೆ ಎಕ್ಸಸೈಸ್ ಮಾಡಬೇಕಾ ಅಂತ ಅನಿಸ್ತಾ ಇದೆ. ಅದಕ್ಕೆ ನಾನು ಬೇಗ ರೆಡಿ ಆಗ್ತೀನಿ. ಚಿನ್ನೂ ಸ್ವಲ್ಪ ಹೊತ್ತು ಆಫೀಸ್ ಕಡೆ ಹೋಗಿ ಸ್ವಲ್ಪ ಆಫೀಸ್ ಕೆಲಸ ಮುಗಿಸ್ಕೊಂಡ್ ಬರ್ತಾರಂತ. ಆಮೇಲೆ ಅವ್ರು ನನ್ಗೆ ಮಧ್ಯಾಹ್ನ ಕರೆಯಕ್ಕೆ ಬರ್ತಾರಂತ. ಆಮೇಲೆ ಮತ್ತೆ ನಿಮಗೆ ಮನೆಯೊಳಗೆಲ್ಲ ಕೆಲಸ ಮಾಡ್ಕೊಂಡು ಅವರ ತಮ್ಮ ಇಬ್ರು ಜನ ತಮ್ಮ ಅದಾರ ಆಕಿಗೆ, ಅವ್ರ ತಮ್ಮಗಳಿಗೆ ರಾಖಿ ತಗೊಂಡು ಹೋಗಿ ಅವ್ರಿಗೆ ರಾಖಿ ಕಟ್ಟಿ ಬರಾಕದಾಳ. ಹಿಂಗಿರ್ತದ ನೋಡಿ ಜವಾಬ್ದಾರಿಗಳಂತ ಇರ್ತೈತಲ್ಲ, ಭಾಳ ಸ್ಪೆಷಲ್ ಇರ್ತಾವ ಅವು. ಆಮೇಲೆ ಮತ್ತೆ ಯಶೋದಾಗೂ ಫೋನ್ ಮಾಡಿದ್ಲ ಯಶೋದ, ಅವಳಿಗೂ ಹೇಳಿದ್ದು ಯಶೋದಾಗೂ ಪಾತ್ರೆ ಭಾಳ ಇಲ್ಲಮ್ಮ, ಒಂದು ಸ್ವಲ್ಪ ಅದಾವ, ಮತ್ತು ನೀನು ಬರಲಿಲ್ಲ ಅದು ನಡೀತದ, ಮತ್ತು ಸುರೇಖಾ ಮಾಡ್ಕೋತಾ ಅಂದಮೇಲೆ ಆಯ್ತು ರೀ ಮೇಡಮ್ ರೀ ನಾ ಮಾಡ್ಕೋತೇನೆ ರೀ ಅಂತ ಎಷ್ಟು ಖುಷಿಲಿ ಅವಳು ಪಟ ಪಟ ಪಾತ್ರೆ ತೊಗೊಂಡ್ರು, ಗ್ಯಾಸ್ ಕಟ್ಟಿ ಮೇಲೆ ಎಲ್ಲ ಡಬ್ಬ ಹಾಕಿದಾಳೆ. ಮತ್ತೀಗ ನೋಡು ನೀನೇ ಯಾವ ವರ್ಷ ಆಯಿತು, ಬಾಯಿಗೆ ನಾಷ್ಟ ಮಾಡ್ಕೊ ಪಟ್ನ, ಟೈಮ್ ಆಗೈತಿ. ಮತ್ತು ನಾನು ನಾಷ್ಟ ಮಾಡ್ಕೊಂಡಿದ್ದೀನಿ, ಅನ್ನ ಮತ್ತು ಮೊಸರು ಮತ್ತು ಕೆಂಪಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ ಇಲ್ಲಿ. ಸುರೇಖಾ ಪಾಪ ಚಪಾತಿ ತಿನ್ರಿ ಮೇಡಮ್ ರೀ, ಚಪಾತಿ ಅನ್ನ ತಾಳ, ಖರೆ ನನಗೆ ಆಗವಾತ ಚಪಾತಿದ, ಅದ್ರ ಸಲುವಾಗಿ ಅನ್ನ ಇಷ್ಟು ಇಟ್ಕೊಂಡು ಕೂತಿದ್ದೀನಿ ನೋಡಿ. ಮತ್ತು ಮತ್ತು ಎಲ್ಲ ಹೊಸ ಹೊಸ ಬಟ್ಟೆ ಹಾಕೊಂಡಾಗ ಎಷ್ಟು ಖುಷಿ ಇರ್ತದಲ್ಲ, ನಾವು ಬಟ್ಟೆ ಹಾಕೊಂಡಾಗ ಒಳ್ಳೆ ಒಳ್ಳೆ ಬಟ್ಟೆ ಹಾಕೊಂಡಾಗ ಆ ಖುಷಿ ಇರ್ತದಲ್ಲ, ಅದು ಭಾಳ ಸ್ಪೆಷಲ್ ಇರ್ತದೆ. ಭಾಳ ದಿನದ ನಂತರ ಇದು ಬಟ್ಟೆ ಹಾಕೊಂಡಿದ್ದೀನಿ ನಾನು. ನನಗೆ ಇವರು ಇಲ್ಲಿ ಗಣೇಶ್ಪುರ ಒಳಗೆ ನಮ್ಮ ಇದ್ರೊಳಗೆ ಅವರು ಟೇಲರ್ ಅವರು ಅದಾರಲ್ಲ, ಅವರು ಸೀರೆದು ಹೊಲ್ದು ಕೊಟ್ಟಿದ್ದಾರೆ ಈ ಡ್ರೆಸ್. ನಿಮ್ಗೆ ಆಮೇಲೆ ತೋರಿಸ್ತೀನಿ ಈ ಡ್ರೆಸ್ ಯಾವ ರೀತಿ ಹೊಲ್ದಿದ್ದಾರೆ, ಯಾವ ರೀತಿ ಅದ. ಆಮೇಲೆ ನನ್ನ ಚಿನ್ನುಗ ಯಾವ ರೀತಿ ಇಷ್ಟ ಆಗ್ತದ ನಾನು ಬಟ್ಟೆ ಹಾಕೊಂಡ್ರೆ, ನಾನು ನಿಮಗೆ ತೋರಿಸ್ತೀನಿ ಅದು ಬಟ್ಟೆ ಹೆಂಗಿದೆ ಅಂತ ಹೇಳಿ. ಆಮೇಲೆ ಸುರೇಖಾ ಕಡೆಯಿಂದ ವಿಡಿಯೋ ಮಾಡಿಸ್ಕೊತೀನಿ. ಸುರೇಖಾ ಬಾ, ತಿಂಡಿ ಮಾಡ್ಕೊ ಬಾ. ಸುರೇಖಾ ಏನಮ್ಮ ಇಷ್ಟು ಖುಷಿ ಅದಿ?
ಹ್ಞೂ ಹೇಳ್ರಿ ಮೇಡಮ್. ನಾನು ರಾಖಿ ಕಟ್ಟಾಕ ಹೋಗ್ಬೇಕಲ್ರಿ ತಮ್ಮಾಗ್ರಿ.
ಹಾ
ಒಬ್ಬ ತಮ್ಮ ಇಲ್ಲೇ ಅದಾನ ಖರೆ, ಇಲ್ಲೇನು ಹೋಗಿಲ್ರಿ ನಾ ನಾ ಅಲ್ಲೇ ಹೋಗಾಕ್ರಿ.
ಹಾ ಹೌದಾ, ಆಯ್ತು.
ಹ್ಞೂ.
ದೂರ ಎಲ್ಲಿರ್ತಾರ ಅವ್ರ ಮೇಲೆ ಭಾಳ ಪ್ರೀತಿ ಇರ್ತದೇನು?
ಇಲ್ಲಿ ದೂರ ಇರ್ಲಿ ಸನಿ ಇರ್ಲಿ ಖರೆ ಅವನ ಮ್ಯಾಗ ಭಾಳ ಪ್ರೀತಿ ರೀ.
ಆಯ್ತು ತಗೋ.
ಅಂದ್ರ ಅವನು ಇವ್ರೇನ ಇವ್ರೊಂದು ದೊಡ್ಡ ದೊಡ್ಡ ಕಲಕ್ತಾರ ಉದ್ಯೋಗ ರೀ, ಅವ್ನು ಹೊಲ್ದಾಗ ಮಾಡ್ಬೇಕ್ರಿ.
ಹ್ಮ್ ಹ್ಮ್
ಖರೆ ಅವನ ಮ್ಯಾಗನ ನಮ್ಮ ಆಸೆ ಭಾಳ ರೀ.
ಆಯ್ತಮ್ಮ, ಆಶೀರ್ವಾದ ಮಾಡಿ ಮತ್ತ ಖುಷಿ ಖುಷಿಲೇ ಹೋಗ್ಬಾ.
ಹ್ಞೂ.
ಏನ್ ಕೊಟ್ಟಾರ ಪ್ರೀತಿಲೇ ಸ್ವೀಕಾರ ಮಾಡ್ಕೊಂಡ್ ಬಾ.
ಹೋಗ್ಬೇಕು. ಅವ್ನು ಕೊಡ್ಲಿ ಕೊಡ್ದ ಇರ್ಲಿ ರೀ, ಅವನಿಂದ ನಮಗೆ ಅಷ್ಟು ಖುಷಿನ ಐತ್ರಿ.
ಹ್ಮ್. ಆಯ್ತಲ್ಲ, ಹೋಗ್ಬಾ.
ಹ್ಞೂ.
ಮತ್ತ ನಾಳೆ ಮತ್ ಬೇಗ ಬರ್ಬೇಕು. ನಾಳೆ ನಮ್ದು ಕೆಲಸ ಭಾಳ ಅದಾವ. ನಾಳೆ ಮೊದ್ಲ ನಿಂಗೆ ಗೊತ್ತೈತಿ ರವಿವಾರ ಅಂತ ಹೇಳಿ.
ಆಯ್ತು ಆಯ್ತು, ಬರ್ತೇನೆ ರೀ ಮೇಡಮ್.
ಸುರೇಖಾ ಈಗ ಹೋದ್ಲು. ಡ್ರೆಸ್ ಹೇಳಕ್ ಆಗ್ಲಿಲ್ಲ ನೋಡಿ ನಿಮಗ. ಒಂಥರ ಇದು ಡ್ರೆಸ್ ಏನಿದೆ ಅಲ್ಲ, ಸೀರೆ ಡ್ರೆಸ್ ಇದೆ ಇದು. ಸೀರೆ ಒಳಗ ಓಡ್ನಿ ಮಾಡಿದಾರ. ಮತ್ತೆ ಲಂಗ ಇಲ್ಲಿ ಕೆಳಗಡೆ ಹಿಂಗ ಲೆಹಂಗಾ ಇದೆ, ಇದು ಈ ತರ ಲೆಹಂಗಾ ಇದೆ. ಆಮೇಲೆ ಸ್ಲೀವ್ಸ್ ಎಲ್ಲ ಈ ರೀತಿ ಮಾಡ್ಕೊಟ್ಟಿದಾರ. ಮತ್ತೆ ಇದ್ರ ನೆಕ್ ಯಾವ ರೀತಿ ಇದೆ ನೋಡಿ, ಈ ರೀತಿ ಇದ್ರದ ನೆಕ್ ಇದೆ ಇದು. ಹಿಂಗ ನಮ್ಮ ಮನೆಯವ್ರಿಗ ಮೊದ್ಲಿಂದಾನು ದೊಡ್ಡ ದೊಡ್ಡ ಕೊಳ್ಳಿಂದು ಆಮೇಲೆ ಇಷ್ಟು ಗಿಡ್ಡ ತೋಳಿಂದು ನಮ್ಮ ಮನೆಯವ್ರಿಗೆ ಇಷ್ಟಾನ ಆಗಲ್ಲ. ಇವತ್ತ ಹೇಳ್ತಾ ಇದೀನಿ ನಿಮ್ಗ, ಭಾಳ ದಿನ ದಿನದಿಂದ ಹೇಳ್ಬೇಕು ಹೇಳ್ಬೇಕಂದ್ರ ಆಗಿರ್ಲಿಲ್ಲ. ಈಗ ಟೈಮ್ ಕೊಡ್ ಬಂದದ. ನಮ್ಮ ಮನೆಯವ್ರಿಗೆ ಉದ್ದ ಸ್ಲೀವ್ಸ್ ಮತ್ತೆ ಸಣ್ಣ ಹಿಂದೆ ಹಿಂದೆ ಹಿಂಗ ಸಣ್ಣ ಕೊಳ್ಳ ಈ ರೀತಿ ಇದೆ. ಯಾಕಂದ್ರ ಅವ್ರದ್ದು ಏನಿದೆಯಲ್ಲ ಭಾಳ ಇದೇ ರೀತಿ ಇರ್ಬೇಕಂತ ನಮ್ಮ ಮನೆಯವ್ರದ್ದು ಅದ. ಮತ್ತೆ ಮೈ ತುಂಬ ಬಟ್ಟೆ ಎಲ್ಲ ಈ ರೀತಿ ಅವರಿಗೆ ಬಹಳ ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತದೆ. ಮತ್ತು ಅವ್ರ ಹೇಳೋದ್ರಾಗೂ ಏನ್ ತಪ್ಪಿಲ್ಲ, ನಮಗದು ಸರಿ ಅನ್ಸದ ಅವ್ರು ಹೇಳೋದು. ಮನೆಯವರು ನಮ್ಮ ಬಗ್ಗೆ ಇಷ್ಟೊಂದು ಕಾಳಜಿ ಮಾಡಿ ಈ ರೀತಿ ಬಟ್ಟೆ ಹಾಕೋಬೇಕಂತ ಬಯಸ್ತಾರ. ನಮ್ಮ ನೋಡೋರು ಅವರೇ ಇದಾರಲ್ಲ, ನಮ್ಮ ಮನೆಯವ್ರು ಇದಾರಲ್ಲ, ನಮ್ಮ ಮನೆಯೊಳಗ ಅಷ್ಟು ನಮ್ಮ ಸಲುವಾಗಿ ಎಲ್ಲ ಮಾಡ್ತಾರ ಅಂದ್ಮೇಲೆ ಅವ್ರಿಗೆ ವಿರುದ್ಧ ನಾವ್ ಯಾಕೆ ಹೋಗೋದು ಹೇಳಿ ನೋಡೋಣ. ಅಷ್ಟು ಪ್ರೀತಿ ಮಾಡ್ಬೇಕಾದ್ರೆ ನಮಗ ಅವ ನಾ ಇದೇ ರೀತಿ ಹಾಕೋತೀನಿ, ಇಷ್ಟು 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 ದೊಡ್ಡ ಕೊಳ್ಳದನ್ನ ಹಾಕೋತೀನಿ, ಈಗ ಹಿಂದೆ ನಾ ಇಷ್ಟು ದೊಡ್ಡ ಕೊಳ್ಳದ ಹಾಕೋತೀನಿ ಅಂತ ಹೇಳಿ ನಾ ಆ ರೀತಿ ಮಾಡ್ಕೊಂಡೆ ಅಂದ್ರೆ ನನ್ನ ಮನಸ್ಸಿಗೂ ಸಮಾಧಾನ ಇರಲ್ಲ. ಯಾಕಂದ್ರೆ ಒಂದ್ ಪರಿವಾರ ಖುಷಿಯಾಗಿರ್ಬೇಕಂದ್ರ ಎಲ್ಲಾರ್ದು ಬಂಧನ ಒಗ್ಗಟ್ಟ ಗಟ್ಟಿ ಇರ್ಬೇಕ, ಎಲ್ಲಾರು ಸಪೋರ್ಟ್ ಮಾಡಾಕ ಬೇಕ. ಸಪೋರ್ಟ್ ಮಾಡಿದ್ರೇನ ಅದು ಜೀವನ ಮುಂದೆ ಹೋಗ್ತದ. ಇಲ್ಲಾಂದ್ರೆ ನೀ ನನಗ ಅಂದಿದೆಯಲ್ಲ, ನಾ ದೊಡ್ಡ ಕೊಳ್ಳ ಹಾಕೊಳಕ್ಕೆ, ನಾ ಹಿಂದೆ ಇಷ್ಟು ದೊಡ್ಡ ಕೊಳ್ಳ ಮಾಡ್ಕೊಳಕ್ಕೆ, ನಾ ಇಷ್ಟ ಗಿಡ್ಡ ತೋಳು ಮಾಡ್ಕೊಳಕ್ಕೆ ಅಂತ ನಾನ್ ಹಠ ಮಾಡಿದ್ದೆ ಅಂದ್ರ ಈ ಲೆವೆಲ್ಗೆ ನಾ ಬೆಳಿಲಿಕ್ಕೆ ಆಗತಿರ್ಲಿಲ್ಲ, ಮತ್ತ ನನ್ನ ಮಕ್ಕಳು ಈ ಲೆವೆಲ್ಗೆ ಬರ್ತಿರ್ಲಿಲ್ಲ. ಒಂದೊಂದಾಗಿ ಒಂದೊಂದಾಗಿ ನನ್ನ ಜೀವನ ಸ್ಟೋರಿ ನಿಮ್ಗೆ ಹೇಳ್ಕೊತಾ ಹೋಗ್ತೇನೆ ನಾನು. ನೀವು ನೋಡ್ರಿ ಆ ಏನೇನ್ ನಾನು ನಾನು ಈ ಈ ರೀತಿ ಬಟ್ಟೆ ಹಾಕೊಳಕ್ ಕಾರಣ ಏನು, ಯಾಕೆ ಈ ರೀತಿ ಬಟ್ಟೆಗಳು ಹಾಕೋತೀನಿ, ನನ್ನ ಬ್ಲೌಸ್ಗಳು ನಂದು ಯಾವುದೇ ಒಂದು ಇರಲಿ, ಅದೇ ಯಾವ್ಯಾವ ರೀತಿ ಅದು ನಿಮಗೆಲ್ಲ ನಾ ಹೇಳ್ಕೊಂತ ಹೋಗ್ತೀನಿ. ಅದೆಲ್ಲ ಶಿಸ್ತಿನ ಸಿಪಾಯಿ ಯಜಮಾನ್ರ ಮನಿಯೊಳಗೆ ಎಲ್ಲಾರ ಮನಿಯೊಳಗೆ ಇದ್ದೇ ಇರ್ತಾರೆ ಇವರೆಲ್ಲ. ಆದ್ರೂ ನಾವೇನ್ ಮಾಡ್ತೀವಿ, ಅವ್ರ ಮೇಲೆ ಹಠ ಮಾಡಿಬಿಡ್ತೀವಿ. ಹಂಗೆ ಹೇಳ್ತಾ ಇದಾರಲ್ಲ ಹಿಂಗೆ ಮಾಡೋಣ, ಹಿಂಗೆ ಹೇಳ್ತಾ ಇರಲ್ಲ ಹಂಗೆ ಮಾಡೋಣ ಅಂತ ಹೇಳ್ಕೊಂಡು ನಾವು ಏನು ಮಾಡ್ತೀವಿ, ನಮ್ಮ ಮಕ್ಕಳ ಮೇಲೇನೆ ಅದೇ ಏನಾಗ್ತದೆ, ನಮ್ಮ ಮಕ್ಳು ನಾವು ಮನಿ ಒಳಗೆ ನಾವು ಮಾಡೋದ್ರಿಂದ ಅದು ನಮ್ಮ ಮಕ್ಕಳ ಮೇಲೆ ಪರಿಣಾಮ ಆಗ್ತಿರ್ತದ. ನಾವು ಗಂಡ ಹೆಂಡತಿ ಅವಾಗೆ ಒಂದಾಗ್ಬಿಟ್ಟಿರ್ತೀವಿ, ಇಬ್ರು ಮಾತಾಡ್ತೀವಿ, ಜಗಳ ಮಾಡ್ತೀವಿ, ಎಲ್ಲಾನು ಆಗ್ತೇವೆ, ಒಬ್ರಿಗೊಬ್ರು ವಾದಾನು ಆಗಿರ್ತದ. ಮತ್ತೆ ಯಾವಾಗ ಒಂದಾಗಿರ್ತೀವಿ ಗೊತ್ತಾಗಲ್ಲ. ಅದೇ ಮಕ್ಕಳಿಗೆ ಅದು ಗೊತ್ತಾಗಲ್ಲ ನಾವು ಒಂದಾಗಿದ್ದು. ನಮ್ಮ ಅಪ್ಪ ಅಮ್ಮ ಹಿಂಗ, ನಮ್ಮ ಅಪ್ಪ ಅಮ್ಮ ಹಿಂಗ ಯಾವಾಗ್ಲೂ ಅಂತ ಹೇಳಿ ಅಂತಾರಲ್ಲ. ಅದಕ್ಕೆ ಮಕ್ಳ ಮುಂದೆ ಯಾವುದೇ ಇರ್ಲಿ ಏನೇ ಇರ್ಲಿ, ಮಕ್ಳು ಆದ್ಮೇಲಂತೂ ಚರ್ಚೆ ಮಾಡಾಕ, ವಾದ ಮಾಡಾಕ ಸಾಧ್ಯನೇ ಇಲ್ಲ. ನಾನಂತೂ ನನ್ನ ನನ್ನ ಜೀವನ ಒಳಗೆ ತಿಳ್ಕೊಂಡೇ ಬಿಟ್ಟಿದ್ದೀನಿ. ವಾದ ಮಾಡಿ ನಮ್ಮ ಕಾಲ ಮೇಲೆ ನಾವೇ ಕಲ್ ಚೆಲ್ಕೊಳ್ಳೋದು ನೋಡಿ. ಅದಕ್ಕೆ ಎಷ್ಟು ಆಗ್ತದ ಅಷ್ಟ ಸಮಾಧಾನಲೆ ಖುಷಿಯಿಂದ ಅವರ ಖುಷಿ ಎಲ್ಲದ ನೋಡೋಣ, ನಮ್ಮ ಖುಷಿನೂ ಅವ್ರು ಎಲ್ಲದ ಅಂತ ಹುಡುಕ್ತಾರೆ, ಮತ್ತು ನಮಗೂ ಖುಷಿಯಾಗಿರ್ತಾರ ಅವ್ರ. ಇಷ್ಟು ಖುಷಿಯಾಗಿ ಇಡಾಕ ಕಾರಣನ ಇವೆಲ್ಲ ಬಹಳ ದೊಡ್ಡ ವಿಷಯ ಇಲ್ಲಿ, ಇವು ಬಹಳ ಸಣ್ಣ ವಿಷಯ ಅದಾವ, ಅದು ಬಹಳ ಸೂಕ್ಷ್ಮ ಅದಾವ. ಒಂದೊಂದಾಗಿ ನಿಮ್ಗೆ ಹೇಳ್ಕೊತಿರ್ತೇನೆ. ಇವತ್ತು ಹಬ್ಬದ ದಿನ, ರಕ್ಷಾಬಂಧನ ಹಬ್ಬದ ದಿನ ನಿಮ್ಗೆ ಹೇಳ್ದೆ. ಮತ್ತೆ ಈಗ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ನಂದು ಬೇರೆ ಡ್ರೆಸ್ ಒಳಗೆ ಬಂದು ಸ್ವಲ್ಪ ಎಲ್ಲ ಇವತ್ತಿಂದ ರಕ್ಷಾಬಂಧನ ಶಾರ್ಟ್ಸ್ ಮತ್ತೆ ನಿನ್ನೆ ಮಾಡ್ಕೊಂಡು ಬಂದಿದ್ದ ವರಮಹಾಲಕ್ಷ್ಮಿ ಪೂಜಾದ ಎಲ್ಲ ವಿಡಿಯೋಗಳು ಮಾಡ್ಕೊಂಡು ಸ್ವಲ್ಪ ಆರಾಮಾಗಿ ಈಗ ಕುತ್ಕೋತೀನಿ. ಬೆಳಿಗ್ಗೆದಿಂದ ಜೀವನ ಒಳಗೆ ದಡ ಪಡ ದಡ ಪಡ ಮಾಡ್ಕೊಂಡು ನಾನು ಜಿಮ್ಮಿಗೆ ಹೋಗಕ್ಕೆ ರೆಡಿ ಆಗಿದ್ದೀನಿ ಈಗ. ಮತ್ತೆ ನಮ್ಮ ಬೆಡ್ರೂಮ್ ಯಾವ ರೀತಿ ಮಾಡಿದ್ದೀನಿ, ನಮ್ಮ ಮನೆಯವ್ರು ಎಷ್ಟು ಬೈತಾ ಇದ್ದಾರೆ ತೋರಿಸ್ತೀನಿ ರೀ. ಇಲ್ಲಿ ನೋಡ್ರಿ ಬೆಡ್ರೂಮ್ದ ಹಾಲತ. ಇಲ್ಲಿ ಈಗ ಹಾಕೊಂಡಿದ್ದ ಬಟ್ಟೆ ತೆಗೆದು ಹೋಗಿದ್ದೀನಿ, ಅಲ್ಲೆಲ್ಲ ಹಂಗೆ ಬಟ್ಟೆ ತಂದಿಟ್ಟಿದ್ದೀನಿ. ಇಲ್ಲಿ ಇಷ್ಟೊಂದು ಬಟ್ಟೆ ಇಟ್ಟಿದ್ದೀನಿ, ಮತ್ತು ಇಲ್ಲೆಲ್ಲ ಮತ್ತೆ ಬಟ್ಟೆ ಇಟ್ಟಿದ್ದೀನಿ. ಅಲ್ಲೂ ನಿನ್ನೆ ಹಾಕೊಂಬಂದಿದ್ದೆಲ್ಲ ಅಲ್ಲೂ ಇಟ್ಟಿದ್ದೀನಿ. ಅದಕ್ಕೆ ನಮ್ಮ ಮನೆಯವ್ರು ಹೇಳಿದಾರೆ ನಂಗೆ ಬಟ್ಟೆನೂ ಕೊಡ್ಸಲ್ಲ ಅಂತ. ನೋಡಿ ಮನೆ ತುಂಬ ಬಟ್ಟೆ ಬೀಳ್ತಾ ಇದ್ದಾವ, ನಾನು ನಿನ್ಗೆ ಬಟ್ಟೆನೂ ಕೊಡ್ಸಲ್ಲ, ಎಷ್ಟೊಂದು ಬಟ್ಟೆ ಆಗ್ಯಾವ ಅಂತ ಬೈದಿದ್ದಾರೆ. ಏನು ಮಾಡ್ತೀರಾ ಹೇಳಿ, ಹಿಂಗಂದ್ರೆ ಆಗ್ತದ? ಟೈಮ್ ಟ್ವೆಲ್ ಆಗಿ ಹೋಗೋದ. ಬ್ಯಾಗು ರೆಡಿ ಆಗೈತಿ ಜಿಮ್ಮದ. ಭಾಳ ಖುಷಿ ಖುಷಿಯಿಂದ ಹೋಗ್ತಾ ಇದ್ದೀನಿ. ಎಲ್ಲರೂ ಅಂತ ಇದ್ದಾರೆ ಭಾಳ ಚಲೋ ನೀಟಾಗೆಲ್ಲ ರೆಡಿಯಾಗಿ ನನ್ನ ಭಾಳ ಚಲೋ ಕಾಣಿಸ್ತಾ ಇದ್ದೀರಾ ಅಂತ ಭಾಳ ಖುಷಿ ಆಗದ. ಆಮೇಲೆ ಸ್ವಲ್ಪ ಅನ್ನಕ್ಕೆ ಇಟ್ಟಿದ್ದೀನಿ ನೋಡಿ ಇಲ್ಲಿ. ಗಡ್ಬಡ್ ಮಾಡಿ ಜೋರಿ ಟ್ರೈನ್ ಆಗ್ತದೆ, ನೀರು ಹೊರಗಡೆ ಬರ್ತದೆ. ಅದಕ್ಕೆ ಬಂದಮೇಲೆ ಚಿನ್ನು ನಂಗೆ ಕರಿಯಾಕ ಬರ ಹೊಡೆದಾರ. ಅನ್ನಕ್ಕೆ ಅನ್ನ ಆಯ್ತಂದ್ರೆ ಮತ್ತು ಅನ್ನ ಮೊಸರು ಮತ್ತು ಪಲ್ಯ ಇದೆ, ಚಪಾತಿ ಇದೆ, ಅದೆಲ್ಲ ತಿನ್ಕೋಬೋದು ಅವರು. ಅನ್ನ ಖಾಲಿಯಾಗಿತ್ತು, ಅದಕ್ಕೆ ಅನ್ನಕ್ಕಿಟ್ಟೆ. ಆಮೇಲೆ ಈಗ ಪಟಾಫಟ್ ಅಂತ ಜಿಮ್ಗೆ ಹೋಗ್ತೀನಿ. ಇದು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ, ಆಗಿರ್ತದೆ ಅನ್ನ ಬರೋ ಮಟ್ಟ ಆಗ್ತದೆ. ಯಾಕಂದ್ರೆ ಇದೆಲ್ಲ ಕೆಲಸ ಮಾಡಬೇಕಾಗ್ತದೆ. ನಾವು ಮರ್ತು ಏನು ಮಾಡ್ತೀವಿ, ನೀರು ಗಡಿಬಿಡಿ ಒಳಗೆ ನೀರು ಬಂದ್ ಮಾಡಲ್ಲ, ಲೈಟ್ ಬಂದ್ ಮಾಡಲ್ಲ. ಹೀಗಾಗಿ ಮೊನ್ನೆ ಎಲ್ಲ ಸ್ಟಾರ್ಟ್ ಮಾಡಿ ಹೋಗಿದ್ದೆ. ನಮ್ಮ ಮನೆಯವ್ರು ಬಂದ ತಕ್ಷಣ ಅಂತಾರೆ, ಏನಿದೆಲ್ಲ ಚಾಲೂನೇ ಇಟ್ಟಿರ್ತಿ ಅಂತ ಹೇಳಿ. ಅದಕ್ಕೆ ಮೊಬೈಲ್ ತಗೊಳ್ಳೋಣ, ಆಮೇಲೆ ಹೊರಡೋಣ. ನಿಮಗೆ ಹೆಂಗೆ ಅನಿಸ್ತಾ ಇದೆ ಜಿಮ್? ನಾವು ಹೋಗೋದು ನಿಮ್ಗೆ ಖುಷಿ ಆಗೈತಲ್ಲ? ಖುಷಿ ಆಗೈತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಯಾಕೆ ಕಮೆಂಟ್ ಮಾಡ್ತಾ ಇಲ್ಲ? ಹಾಂ, ಸರಿ ಆಗಿಲ್ಲ ಆದರೂ ಹೇಳ್ರಿ, ಸರಿ ಆಗೈತೆ ಅಂತಾದರೂ ಹೇಳ್ರಿ, ಏನಾದರೂ ಹೇಳ್ರಿಲ್ಲ. ಹಾಂ, ಏನು ನಮ್ಮದು ವಿಡಿಯೋಗಳು ಇಷ್ಟ ಆಗ್ತಾ ಇಲ್ಲ, ವಿಡಿಯೋ ಬಂದಾದರೂ ಮಾಡ್ರಿ ಅಂತ ಅದಾದರೂ ಹೇಳ್ರಿ. ಹೊರಡೋಣ ಈಗ ನಡೀರಿ. ಸುರೇಖನೂ ಇಲ್ಲ ಇವತ್ತು, ನಾನು ಒಬ್ಬಳೇ ಹೊರಡ್ತಾ ಇದ್ದೀನಿ. ಪಾಪ ಹೇಳ್ತಾ ಇದ್ಲು, ಇವರೆಲ್ಲ ಕೊಡ್ತಾರೆ ನೋಡಿ.
ನಂಗಂತ ಇಲ್ಲಿ ಒಬ್ಬರೇ ಹುಷಾರಾಗಿ ಹೋಗ್ರಿ ಮೇಡಮ್ ಅಂತ ಹೇಳಿ ಎಷ್ಟೊಂದು ಕಾಳಜಿ ಮಾಡ್ತಾ ಇದ್ದಾರೆ ನೋಡಿದ್ರೆ. ನಡಿ, ಟೈಮ್ ಆಗದ ಭಾಳ. ಬಂದೆ ನೋಡಿ ಜಿಮ್ಮಿಗೆ. ಕೆಳಗಡೆ ರಾಖಿ ಅವರು ಅಲ್ಲಿದ್ದಾರೆ ಕಾರ್ ಒಳಗೆ. ಚಾವಿನೂ ನನ್ನ ಕೈಯಾಗ ಕೊಟ್ಟಾರ. ಆರಾಮಾಗಿ ಬಂದೆ. ಹಬ್ಬದ ದಿನನೂ ಬಂದಿದ್ದೀನಿ ನೋಡಿ. ಅದಕ್ಕೆ ಜಿಮ್ ಅಂದ್ರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಭಾಳ ಅಂದ್ರೆ ಭಾಳ ಯೂಸ್ ಅದ ನೋಡಿ. ಯಾರು ಜಿಮ್ ಮಾಡ್ಲಿಕ್ಕೆ ಬಂದಿದಾರ ನಮ್ಮ ಜಿಮ್ ಒಳಗೆ? ಕಬೂತರ, ಏನು ಕೆಲಸ ಇದೆ ನಿಂದಿಲ್ಲಿ? ಹಾ, ನೀನು ಜಿಮ್ ಮಾಡ್ತೀಯ ನಮ್ಮ ಜೊತೆ? ಹಾ, ಏನಿಟ್ಟಿ ಇಲ್ಲಿ? ಹೋಯ್ತು ನೋಡಿ. ಟೈಮು ಒಂದು ತರ್ಟಿ ಆಗೋದೀಗ. ನಮ್ಮ ಮನೆಯವ್ರು ಬರೋರಿದ್ದಾರೆ, ಆಮೇಲೆ ಹುಡುಗರು ಬಂದಿದಾರಂತೆ. ಚಾವಿ ಇಲ್ಲ ಅವ್ರ ಕಡೆ. ಇಲ್ಲಿ ಬರ್ತೀನಮ್ಮ ತಗೊಳಕ್ ಅಂದಿದಾರ. ನೋಡೋಣ ಈಗ. ಇಬ್ರು ಅಣ್ಣ ತಂಗಿ ಭಾಳ ದೇವ್ರೆ, ಸಾಕು ಸಾಕಾಯ್ತು. ಅಣ್ಣ ತಂಗಿ ಇಬ್ರು ಹೋಗ್ತಾ ಇದಾರೆ ನೋಡಿ ಅಲ್ಲಿ. ಮುಗ್ದಿಲ್ಲ? ಹಾ, ರಕ್ಷಾಬಂಧನ ಇನ್ನೂ ಮುಗ್ದಿಲ್ಲ? ಹ್ಮ್ ತೆಗಿದ್ವಾಗ್ಲ. ಬೆಳಿಗ್ಗೆ ದಾಳಿಂಬ್ರೆ ಕೊಟ್ಟು ಡಬ ಇಲ್ಲೇ ಇಟ್ಟ ನೋಡಿ ಶಾಂಭವಿ. ಬಿಸಿಲು ಎಷ್ಟು ಚೆನ್ನಾಗಿ ಬಿದ್ದಿದೆ. ಭಾಳ ಸೆಕೆ ಆಗ್ತೈತಿ ಇವತ್ತು ಜಿಮ್ ಒಳಗೆ. ಎಲ್ಲ ಎಷ್ಟೊಂದು ಸಾಮಾನು ತೊಗೊಂಡು ಹೋಗ್ತಾ ಇದೀನಿ ನೋಡಿ. ಇನ್ನ ಕೈ ಪಾ ಬಂತ ತೆಯ್ಯಾಕ?
ಹಾ.
ಯಾರಿಗೆ ತೆಯ್ಯಾವಂತು?
ಚಾವಿ ಐತ್ಲಾ ಸಮೋಸ.
ಹ್ಞೂ, ತೆಯ್ಯಾ ಬರೋದನ್ನದ.
ಜಾಮ ಇವತ್ತು.
ಚಾವಿ ಯಾವ್ದಂತ ಗೊತ್ತಿರ್ಲಿಲ್ಲ ಸಮೋಸ.
ನೀವಂತೂ ವಿಡಿಯೋ ನೋಡ್ಕೊಂಬಂದಿದ್ದೀರಾ, ನಿಮ್ಗೆ ಇಷ್ಟ ಆಗದ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ. ಮತ್ತು ಖುಷಿಯಿಂದಿರಿ, ಪ್ರೀತಿಯಿಂದಿರಿ.